ನಾನು ಮಾಡಲ್ಲ ಅಣ್ಣ, ನನ್ನ ಕೈಲಿ ಆಗಲ್ಲ.
ಯಾಕೆ, ಏನ್ ಸಮಾಚಾರ? ಈಗ ಇಲ್ಲಿ ಮಾಡ್ತಿದ್ಯಾ?
ಇಲ್ಲಿ ಮಾಡ್ತೀನಿ, ಇಲ್ಲಿ ಕರ್ಕೊಬ ಮಾಡ್ತೀನಿ.
ಇಲ್ಲಿ ಕರ್ಕೊಬರೋಣ.
ಹ್ಞೂ ಕರ್ಕೊಬ.
ಈಗ ಇದು ಬೈಲು, ಇಲ್ಲಿ ಮಾತ್ರ ಬೈಲಿಗೆ ಬಂದ್ ಮಾತ್ರ ನೀವು ಮಾಡ್ಬೋದು. ಅಲ್ಲ ಅಲ್ಲಿಗೆ ಬಂದು ಮಾಡಕ್ಕಾಗಲ್ವಾ?
ನನ್ನ ಕೈಲಿ ಆಗಲ್ಲ ಅಣ್ಣ, ನನ್ನ ಕೈಲಿ ಆಗಲ್ಲ ಅಣ್ಣ.
ಯಾಕಾಗಲ್ಲ ಹೇಳು? ವಿಚಾರ ಇಲ್ಲಿ ಬಂದ್ ಮಾಡ್ತಿದ್ಯಾ ಮತ್ತೀಗ?
ನಾನು ಮಾಡ್ತೀನಿ ಇಲ್ಲಿ, ನನ್ನ ಸಂಪ್ರದಾಯ ಅದು.
ಹಾ, ಅಲ್ಲಿಗೆ ಬಂದು ನಮ್ಮ SC ಅಲ್ಲ, ನಾವ್ SC ಜನಾಂಗ ಅಂತ ನೀನ್ ಬರಲ್ಲಲ್ವಾ?
ನನ್ನ ಕೈಲಿ ಆಗಲ್ಲ. ನಾನು ತಿಳ್ಕೊಬೇಡ ನಂಗಂತ.
ಮತ್ತೀಗ ಇನ್ನೇನು ಅಂತ ಹೇಳು ನೀನ್.
ನನ್ನ ಕೈಲಿ ಆಗಲ್ಲ,
ಇಲ್ಲಿಗೆ ಬಂದು ವಜ್ರದಳ್ಳಿಗೆ ಬಂದ್ ಮಾಡಕ್ಕಾಗತ್ತೆ, ಬೆಲ್ಮಡಗ್ನಾಗಿರೋರಿಗೆ ಮಾಡಕ್ಕಾಗಲ್ಲ.
ನನ್ನ ಕೈಲಿ ಆಗಲ್ಲ ಅಣ್ಣ, ನನ್ನ ಕೈಲಿ ಆಗಲ್ಲ, ಸರಿನಾ?
ಯಾಕಾಗಲ್ಲ ಹೇಳು? ಯಾಕಾಗಲ್ಲ ಹೇಳು?
ನಾನು ಕೇಳಬೇಡ ನನ್ನ, ಕೇಳಬೇಡ ನಾನು, ಕೇಳಬೇಡ ನನ್ನ, ಕೇಳಬೇಡ, ಕೇಳಲ್ಲ ನಾನು, ನಾ ಕೇಳಲ್ಲ, ಸರಿನಾ?
ಏನ್ ಹೇಳು? SC ಜನ ಒಟ್ನ ನಾವ್ SC ಜನ ಅಂತ ನೀನ್ ನೆಗ್ಲೆಕ್ಟ್ ಮಾಡ್ತಿದ್ಯಲ್ವಾ? ಯಾಕೆ ಕೇಳ್ಬಾರ್ದು? ನಾವ್ SC ಜನ ಅಂತ ನೀನ್ ಮಾಡಲ್ಲಲ್ವಾ? ಯಾಕ್ ಅಲ್ಲ ರೀ, ವಜ್ರ ಬೆಲ್ಮಡ್ಗೆ ಎಲ್ಲೈತೆ, ವಜ್ರದಳ್ಳಿ ಇಲ್ಲೈತೆ, ಇಲ್ಲಿಗ್ ಬಂದ್ ನೀನ್ ಮಾಡ್ತಾ ಇದೀಯಾ?
ನಾನು ನನಗ್ ಉತ್ತರ ಕೊಡು, ನನ್ ಕೇಳ್ಬೇಡ. ನೀನು ನೀನು ನೀನನ್ನ ಮಾಡ್ಕ, ನನ್ ಕೇಳ್ಬೇಡ.
ಹಾ, ಅಲ್ಲ ವಜ್ರದಳ್ಳಿಗ್ ಬಂದ್ ಮಾಡ್ತೀಯಾ?
ಸರಿ, ನನ್ ಕೇಳ್ಬೇಡ ನೀನು, ನನ್ ಮಾಡಲ್ಲ ನಾನು.
ನಮ್ ತಾತಂಗೆ ಹೆಚ್ಚಾಗಿ ಮಾಡಲ್ಲ ಹಂಗಾರೆ. ಯಾಕ್ ಮಾಡಲ್ಲ?
ನನ್ ಕೈ ನನ್ನ ಉತ್ತರ ಕೇಳ್ಬೇಡ ಅಂತ ಹೇಳಿಲ್ವಾ?
ಯಾಕ್ ಕೇಳ್ಬಾರ್ದು ಹೇಳು?
ಕೇಳ್ಬಾರ್ದು ನೀನು. ಯಾಕೆ ಸಂಬಳ ಕೊಡ್ತೀಯ ನೀನು?
ಯಾಕ್ ಕೇಳ್ಬಾರ್ದು ಹೇಳು? ಸಂಬಳ ಏನ್ ಕೊಡಲ್ಲ?
ಮತ್ತೆ ಯಾಕೆ ಹೇಳ್ತೀಯ ನೀನು?
ಈಗ ತಾರತಮ್ಯ ತಾನೇ ನೀನ್ ಮಾಡ್ತಿರೋದು.
ನನ್ ಕೇಳ್ಬೇಡ ನೀನು, ನನ್ ಕೇಳ್ಬೇಡ ನೀನು, ಕೇಳ್ಬಾರ್ದು.
ಯಾಕ್ ಕೇಳ್ಬಾರ್ದು ಹೇಳು? ಯಾಕ್ ಕೇಳ್ಬಾರ್ದು? ಅನ್ಯಾಯ ತಾನೇ ನೀನ್ ಮಾಡ್ತಿರೋದು.
ನಾನು ಮಾಡೋದು ಅನ್ಯಾಯ, ನಾನು ಮಾಡೋದು ಅನ್ಯಾಯ,
ಅಲ್ಲ, ಯಾಕ್ ಕೇಳ್ಬಾರ್ದು ಹೇಳು?
ಮಾರುತಿ ಮೊನ್ನೆ
ನಾನು ಮಾಡೋದು ಅನ್ಯಾಯ.
ಹಾ ಹಾ,
ಮಾಡ್ತಿದ್ರಲ್ಲಿ ನಾನ್ ಕೇಳಿದ್ಕೇನಂದ್ರೆ ಗೊತ್ತಾ ಸರ್, ನಾವು SC ಜನ ಅಂತ ಬರಲ್ಲ ನಾವು.
ಸರಿ ಕೇಳ್ದ?
ಹೇಳ್ದ ಹಂಗಂತ
ನಾನು ಮಾಡಲ್ಲ.
ಹ್ಞೂ ಮಾರುತಿ.
ಹೇಳಿದ್ದೀನಿ ನಾನು, ಇಂತ ನಮ್ಮ ತಾತರ ಕಾಲದಿಂದ ನಾನು ಮಾಡಿಲ್ಲ, ನಾನು ಬರಲ್ಲ ಅಂತ ಹೇಳಿದ್ದೀನಿ.
ಏನಂತ ಹೇಳ್ದೆ? SC ಜನದ ಹತ್ರ ಹೋಗ್ ಮಾಡಲ್ಲ, ಬರಲ್ಲ.
ಬರಲ್ಲ ನಾನು, ಬರಲ್ಲ, ಬರಲ್ಲ, ಹೋಗು, ಬರಲ್ಲ ನಾನು.
SC ಜನದ ಹತ್ರ ಬರಲ್ಲ. ಹಾ, ಹೌದಾ? ಈಗ ನೀನ್ ತಹಶೀಲ್ದಾರ್ ಸಾಹೇಬ್ರಿಗೆ ಇದನ್ನ ಹೇಳ್ಬೇಕು, SC ಜನದ ಹತ್ರ ಮನೆ ಬರಲ್ಲ ಅಂತ, SC ಜನಾಂಗದ ಮನೆ ಹತ್ರ ಬರಲ್ಲ ಅಂತ.
ಓ ಹೇಳ್ತೀನಿ ಹೋಗು, ಹೇಳ್ತೀನಿ ಹೋಗು, ಹೇಳ್ತೀನಿ ಹೋಗು, ಸರಿನಾ? ನಾನು ನಾನು ಮಾಡ್ತೀನಿ, ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ಹೇಳು ಹೇಳು.
ಸಂಪ್ರದಾಯ ಹಿಂದಿಂದ ಬಂದಿರೋದು ನಮ್ ಗೌಡ್ರು, ನಾವು ನೀನು ಅರೆ ಬಡಿತೀಯ, ನಾವು ಅರೆ ಕೆಲಸ ಮಾಡ್ತೀವಿ, ಎಲ್ಲಾರು ಜನರಲ್ ಆಗಿ ಮಾಡಿದೀವಿ.
ಹ್ಮ್ ಹ್ಮ್ ಸರಿ, ಅರೆ ಬಡಿಯೋರಿಗೆ ನೀನ್ ಸೇವಿಂಗ್ ಮಾಡಲ್ಲ.
ನಾನ್ ಹಂಗಲ್ಲ, ನನ್ನ ಅಂಗಡಿ ತಗ ಬಾ. ನಾನು ಮಾಡಲ್ಲ ಅಣ್ಣ, ನನ್ನ ಕೈಲಿ ಆಗಲ್ಲ.
ಯಾಕೆ, ಏನ್ ಸಮಾಚಾರ? ಈಗ ಇಲ್ಲಿ ಮಾಡ್ತಿದ್ಯಾ?
ಇಲ್ಲಿ ಮಾಡ್ತೀನಿ, ಇಲ್ಲಿ ಕರ್ಕೊಬ ಮಾಡ್ತೀನಿ.
ಇಲ್ಲಿ ಕರ್ಕೊಬರೋಣ.
ಹ್ಞೂ ಕರ್ಕೊಬ.
ಈಗ ಇದು ಬೈಲು, ಇಲ್ಲಿ ಮಾತ್ರ ಬೈಲಿಗೆ ಬಂದ್ ಮಾತ್ರ ನೀವು ಮಾಡ್ಬೋದು. ಅಲ್ಲ ಅಲ್ಲಿಗೆ ಬಂದು ಮಾಡಕ್ಕಾಗಲ್ವಾ?
ನನ್ನ ಕೈಲಿ ಆಗಲ್ಲ ಅಣ್ಣ, ನನ್ನ ಕೈಲಿ ಆಗಲ್ಲ ಅಣ್ಣ.
ಯಾಕಾಗಲ್ಲ ಹೇಳು? ವಿಚಾರ ಇಲ್ಲಿ ಬಂದ್ ಮಾಡ್ತಿದ್ಯಾ ಮತ್ತೀಗ?
ನಾನು ಮಾಡ್ತೀನಿ ಇಲ್ಲಿ, ನನ್ನ ಸಂಪ್ರದಾಯ ಅದು.
ಹಾ, ಅಲ್ಲಿಗೆ ಬಂದು ನಮ್ಮ SC ಅಲ್ಲ, ನಾವ್ SC ಜನಾಂಗ ಅಂತ ನೀನ್ ಬರಲ್ಲಲ್ವಾ?
ನನ್ನ ಕೈಲಿ ಆಗಲ್ಲ. ನಾನು ತಿಳ್ಕೊಬೇಡ ನಂಗಂತ.
ಮತ್ತೀಗ ಇನ್ನೇನು ಅಂತ ಹೇಳು ನೀನ್.
ನನ್ನ ಕೈಲಿ ಆಗಲ್ಲ,
ಇಲ್ಲಿಗೆ ಬಂದು ವಜ್ರದಳ್ಳಿಗೆ ಬಂದ್ ಮಾಡಕ್ಕಾಗತ್ತೆ, ಬೆಲ್ಮಡಗ್ನಾಗಿರೋರಿಗೆ ಮಾಡಕ್ಕಾಗಲ್ಲ.
ನನ್ನ ಕೈಲಿ ಆಗಲ್ಲ ಅಣ್ಣ, ನನ್ನ ಕೈಲಿ ಆಗಲ್ಲ, ಸರಿನಾ?
ಯಾಕಾಗಲ್ಲ ಹೇಳು? ಯಾಕಾಗಲ್ಲ ಹೇಳು?
ನಾನು ಕೇಳಬೇಡ ನನ್ನ, ಕೇಳಬೇಡ ನಾನು, ಕೇಳಬೇಡ ನನ್ನ, ಕೇಳಬೇಡ, ಕೇಳಲ್ಲ ನಾನು, ನಾ ಕೇಳಲ್ಲ, ಸರಿನಾ?
ಏನ್ ಹೇಳು? SC ಜನ ಒಟ್ನ ನಾವ್ SC ಜನ ಅಂತ ನೀನ್ ನೆಗ್ಲೆಕ್ಟ್ ಮಾಡ್ತಿದ್ಯಲ್ವಾ? ಯಾಕೆ ಕೇಳ್ಬಾರ್ದು? ನಾವ್ SC ಜನ ಅಂತ ನೀನ್ ಮಾಡಲ್ಲಲ್ವಾ? ಯಾಕ್ ಅಲ್ಲ ರೀ, ವಜ್ರ ಬೆಲ್ಮಡ್ಗೆ ಎಲ್ಲೈತೆ, ವಜ್ರದಳ್ಳಿ ಇಲ್ಲೈತೆ, ಇಲ್ಲಿಗ್ ಬಂದ್ ನೀನ್ ಮಾಡ್ತಾ ಇದೀಯಾ?
ನಾನು ನನಗ್ ಉತ್ತರ ಕೊಡು, ನನ್ ಕೇಳ್ಬೇಡ. ನೀನು ನೀನು ನೀನನ್ನ ಮಾಡ್ಕ, ನನ್ ಕೇಳ್ಬೇಡ.
ಹಾ, ಅಲ್ಲ ವಜ್ರದಳ್ಳಿಗ್ ಬಂದ್ ಮಾಡ್ತೀಯಾ?
ಸರಿ, ನನ್ ಕೇಳ್ಬೇಡ ನೀನು, ನನ್ ಮಾಡಲ್ಲ ನಾನು.
ನಮ್ ತಾತಂಗೆ ಹೆಚ್ಚಾಗಿ ಮಾಡಲ್ಲ ಹಂಗಾರೆ. ಯಾಕ್ ಮಾಡಲ್ಲ?
ನನ್ ಕೈ ನನ್ನ ಉತ್ತರ ಕೇಳ್ಬೇಡ ಅಂತ ಹೇಳಿಲ್ವಾ?
ಯಾಕ್ ಕೇಳ್ಬಾರ್ದು ಹೇಳು?
ಕೇಳ್ಬಾರ್ದು ನೀನು. ಯಾಕೆ ಸಂಬಳ ಕೊಡ್ತೀಯ ನೀನು?
ಯಾಕ್ ಕೇಳ್ಬಾರ್ದು ಹೇಳು? ಸಂಬಳ ಏನ್ ಕೊಡಲ್ಲ?
ಮತ್ತೆ ಯಾಕೆ ಹೇಳ್ತೀಯ ನೀನು?
ಈಗ ತಾರತಮ್ಯ ತಾನೇ ನೀನ್ ಮಾಡ್ತಿರೋದು.
ನನ್ ಕೇಳ್ಬೇಡ ನೀನು, ನನ್ ಕೇಳ್ಬೇಡ ನೀನು, ಕೇಳ್ಬಾರ್ದು.
ಯಾಕ್ ಕೇಳ್ಬಾರ್ದು ಹೇಳು? ಯಾಕ್ ಕೇಳ್ಬಾರ್ದು? ಅನ್ಯಾಯ ತಾನೇ ನೀನ್ ಮಾಡ್ತಿರೋದು.
ನಾನು ಮಾಡೋದು ಅನ್ಯಾಯ, ನಾನ್ ಮಾಡೋದು ಅನ್ಯಾಯ.
ಅಲ್ಲ, ಯಾಕೆ ಕೇಳ್ಬಾರ್ದು ಹೇಳು.
ಮಾರುತಿ ಮಾರುತಿ ಮೊನ್ನೆ
ಏ, ನಾನ್ ಮಾಡೋದು ಅನ್ಯಾಯ.
ಹಾ ಹಾ
ಮಾಡ್ತಿದ್ರಲ್ಲಿ ನಾನ್ ಕೇಳಿದ್ದೇನಂದ್ರೆ ಗೊತ್ತಾ ಸರ್, ನಾವು SC ಜನ ಮಂತ ಬರಲ್ಲ ನಾವು.
ಸರಿ ಕೇಳ್ದ, ನಾನ್ ಮಾಡಲ್ಲ.
ಹೇಳ್ದ ಹಂಗಂತ ಹೇಳ್.
ಹೋಗಿ ಹೇಳಿದ್ದೀನಿ
ಹ್ಞೂ ಮಾರುತಿ.
ಏನಂತ ಹೇಳ್ದೆ?
ನಾನು, ಇಂತ ನಮ್ಮ ತಾತರ ಕಾಲದಿಂದ ನಾನು ಮಾಡಿಲ್ಲ, ನಾನು ಬರಲ್ಲ ಅಂತ ಹೇಳಿದ್ದೀನಿ.
SC ಜನದ ಹತ್ರ ಹೋಗಿ ಮಾಡಲ್ಲ, ಬರಲ್ಲ.
ಬರಲ್ಲ ನಾನು, ಬರಲ್ಲ, ಬರಲ್ಲ, ಹೋಗು, ಬರಲ್ಲ ನಾನು.
SC ಜನದ ಹತ್ರ ಬರಲ್ಲ. ಹಾ, ಹೌದಾ? ಈಗ ನೀನ್ ತಹಶೀಲ್ದಾರ್ ಸಾಹೇಬ್ರಿಗೆ ಇದನ್ನ ಹೇಳ್ಬೇಕು, SC ಜನದ ಹತ್ರ ಮನೆ ಬರಲ್ಲ ಅಂತ, SC ಜನಾಂಗದ ಮನೆ ಹತ್ರ ಬರಲ್ಲ ಅಂತ.
ಓ ಹೇಳ್ತೀನಿ ಹೋಗು, ಹೇಳ್ತೀನಿ ಹೋಗು, ಹೇಳ್ತೀನಿ ಹೋಗು, ಸರಿನಾ? ನಾನು ನಾನು ಮಾಡ್ತೀನಿ, ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ನೀವು ಹೇಳು ಹೇಳು.
ಸಂಪ್ರದಾಯ ಹಿಂದಿಂದ ಬಂದಿರೋದು ನಮ್ ಗೌಡ್ರು. ನಾವು ನೀನು ಅರೆ ಬಡಿತೀಯ, ನಾವು ಅರೆ ಕೆಲಸ ಮಾಡ್ತೀವಿ, ಎಲ್ಲಾರು ಜನರಲ್ ಆಗಿ ಮಾಡಿದೀವಿ.
ಹ್ಮ್ ಹ್ಮ್ ಸರಿ, ಅರೆ ಬಡಿಯೋರಿಗೆ ನೀವು ಸೇವಿಂಗ್ ಮಾಡಲ್ಲ.
ನಾನ್ ಹಂಗಲ್ಲ, ನನ್ನ ಅಂಗಡಿ ತಕ್ ಬಾ.